ರಾಜ್ಯದಲ್ಲಿ ಇಲ್ಲಿವರೆಗೂ ಕೂಡ ನಕ್ಸಲ್ ಹಾವಳಿ, ಆಂಟಿ ನಕ್ಸಲ್ ಫೋರ್ಸ್ನ ಕೂಂಬಿಂಗ್ ಈ ರೀತಿಯ ಚಟುವಟಿಕೆಗಳೆಲ್ಲವೂ ಕೂಡ ನಡೀತಾ ಇದ್ವಲ್ಲ, ಇವತ್ತಿಗೆ ಅದೆಲ್ಲವೂ ಕೂಡ ಕೊನೆಯಾಯಿತು ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಕ್ಸಲರ ಯುಗಾಂತ್ಯ ಎನ್ನುವ ರೀತಿಯಲ್ಲಿ, ನ ಭೂತೋ ನ ಭವಿಷ್ಯತ್ ಎನ್ನುವ ರೀತಿಯಲ್ಲಿ ಇವತ್ತು ಆರು ಜನರ ನಕ್ಸಲರು ಶರಣಾಗತಿಯಾಗಿದ್ದಾರೆ. ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿಗಳ ಬದಲಾಗಿ ಮುಖ್ಯಮಂತ್ರಿಗಳ ಎದುರೇ ಇವತ್ತು ನಕ್ಸಲರು ಹಾಜರಾಗ್ತಾ ಇದ್ದಾರೆ ಶರಣಾಗತಿಯ ಕಾರಣಕ್ಕಾಗಿ. ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ಆಗಮಿಸಿ ಶರಣಾಗತಿ ಆಗ್ತಾ ಇದ್ದಾರೆ. ಮಲೆನಾಡಿನಲ್ಲಿ ಅಡಗಿದ್ದಂಥ ಶಸ್ತ್ರಸಜ್ಜಿತ ಶಸ್ತ್ರಗಳನ್ನು ಹಿಡಿದು ಕ್ರಾಂತಿಯನ್ನು ತರ್ತೇವೆ ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಂಥ ನಕ್ಸಲರನ್ನ ಈಗ ಶರಣಾಗತಿಗೆ ತಂದು ನಿಲ್ಲಿಸಿದೆ. ಮುಂಡಗಾರು ಲತಾ, ಸುಂದರಿ ಕುತ್ಲೂರು, ವನಜಾಕ್ಷಿ ಬಾಳೆಹೊಳೆ, ಮಾರಪ್ಪ ಅರೋಲಿ ಅಲಿಯಾಸ್ ಜಯಣ್ಣ, ವಸಂತ ಜೀಶಾ ಶರಣಾಗತಿಯಾಗಿದ್ದಾರೆ. ಆ ನಕ್ಸಲರನ್ನ ಇವತ್ತು ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಪೊಲೀಸ್ ಮಹಾನಿರ್ದೇಶಕರ ಸಮ್ಮುಖದಲ್ಲಿ ಕಾನೂನು ಪ್ರಕ್ರಿಯೆಯನ್ನು ಮಾಡಲಾಗುತ್ತೆ. ತಮ್ಮ ಬೇಡಿಕೆಗಳನ್ನು ಜೊತೆಗೆ ಕಾನೂನಿನಲ್ಲಿರುವಂಥ ಅವಕಾಶಗಳನ್ನು ಕೇಳಲಿಕ್ಕೆ ಇವತ್ತು ಬರ್ತಾ ಇದ್ದಾರೆ. ಶಸ್ತ್ರಾಸ್ತ್ರಗಳು ಹಾಗೂ ಮಾರಕಾಸ್ತ್ರಗಳ ಹಿಂತಿರುಗುವಿಕೆ ಆಗಬೇಕು ಫಸ್ಟು, ಜೊತೆಗೆ ಅವರ ಕುಟುಂಬದ ರಕ್ಷಣೆ ಆಗಬೇಕು. ಶರಣಾಗತಿಗೆ ಯಾವ ಶಿಕ್ಷೆ ಇದೆ ಎನ್ನುವ ಪ್ರಕ್ರಿಯೆ ಕೂಡ ಪೂರ್ಣಗೊಳ್ಳಬೇಕಾಗತ್ತೆ. ನೋಡಿ, ಹೇಳಿ ಕೇಳಿ ಆರು ಜನ ಶಸ್ತ್ರ ಹೋರಾಟದ ಮೂಲಕ ಅವರು ನಕ್ಸಲರಾಗಿದ್ದರು. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಈ ಸೆಳೆತಕ್ಕೆ ಸಿಕ್ಕು ಮನೆಯ ಮಠಗಳನ್ನು ತೊರೆದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಕಾಡಿನಲ್ಲಿ ಅಲೆದು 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 ಸರ್ಕಾರದ ವಿರುದ್ಧ, ಪ್ರಜಾಪ್ರಭುತ್ವದ ವಿರುದ್ಧ ಅಥವಾ ಸರ್ಕಾರದ ವಿರುದ್ಧ ಅವರು ತೊಡೆ ತಡ್ತಾ ಇದ್ರು, ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ರು. ಅದು ಕಾನೂನು ರೀತಿಯ ಹೋರಾಟ ಅಲ್ಲ, ಅದು ನಕ್ಸಲರ ಹೋರಾಟ. ಅಟ್ಯಾಕ್ ಮಾಡುವಂಥದ್ದು, ಸರ್ಕಾರದ ವಿರುದ್ಧವೇ ಸಮರ ಸಾರುವಂಥದ್ದನ್ನೆಲ್ಲ ಮಾಡ್ತಾ ಇದ್ರು. ಶಸ್ತ್ರಸಜ್ಜಿತ ಹೋರಾಟವನ್ನು ಕೈಬಿಟ್ಟು ನಾಗರಿಕರ ವಾಹಿನಿಗೆ ಅಥವಾ ಮುಖ್ಯವಾಹಿನಿಗೆ ಬರಬೇಕು ಅಂತ ಹೇಳಿ ಕರೆ ಕೊಟ್ಟಾಗ ಮುಖ್ಯಮಂತ್ರಿಗಳು ಜೊತೆಗೆ ಅಲ್ಲೊಂದು ಸಮನ್ವಯ ಸಮಿತಿ ಇದೆ, ಮಧ್ಯವರ್ತಿಗಳ ಸಮಿತಿ ಇದೆ. ಬಂಜಗೆರೆ ಜಯಪ್ರಕಾಶ್, ನೂರ್ ಶ್ರೀಧರ್, ಹೀಗೆ ಅನೇಕರಿದ್ದಾರೆ. ಅವರೆಲ್ಲರೂ ಕೂಡ ಅವರನ್ನು ಮನವೊಲಿಸಿದ್ದಾರೆ. ಶಸ್ತ್ರಗಳನ್ನು ತ್ಯಜಿಸಿಬಿಡಿ, ಮುಖ್ಯವಾಹಿನಿಗೆ ಬಂದು ಬಿಡಿ, ನಿಮ್ಮ ಬೇಡಿಕೆಗಳೇನಿದ್ದಾವೋ ಅದನ್ನು ಸರ್ಕಾರ ಈಡೇರಿಸಲಿಕ್ಕೆ ಸಿದ್ಧವಾಗಿದೆ. ಅದರ ಜೊತೆಗೆ ಯಾವೆಲ್ಲ ರೀತಿಯ ಪ್ರಕರಣಗಳನ್ನು ನೀವು ಹೊತ್ಕೊಂಡಿದ್ದೀರೋ, ಪ್ರಕರಣಗಳನ್ನು ದಾಖಲಿಸಲಾಗಿದೆಯಲ್ಲ, ಆ ಪ್ರಕರಣಗಳ ವಿಚಾರದಲ್ಲೂ ಕೂಡ ನಿಮಗೆ ಹೇಗೆ ಇತ್ಯರ್ಥಪಡಿಸ್ಬೋದು ಅನ್ನೋದನ್ನು ನಾವು ಸರ್ಕಾರದ ಜೊತೆ ಮಾತನಾಡಿ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ನಿಮಗೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳಿದಾಗ ಮನವೊಲಿಕೆ ಆಗಿದೆ, ಯಶಸ್ವಿಯಾಗಿದೆ. ಈಗ ಅವರು ಶಸ್ತ್ರಗಳನ್ನು ತ್ಯಜಿಸಿ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಿದ್ಧರಾಗಿದ್ದಾರೆ. ಸರ್ಟನ್ ಕಂಡೀಷನ್ಸ್ ಇದೆಯಂತೆ ಅವರದ್ದು. ವಿರೋಧ ಪಕ್ಷಗಳು ನಾನಾ ರೀತಿಯ ವ್ಯಾಖ್ಯಾನಗಳನ್ನು ಮಾಡ್ತಾ ಇದ್ದಾರೆ. ಕಾಡ ನಕ್ಸಲರನ್ನ ನಾಡ ನಕ್ಸಲರನ್ನಾಗಿ ಮಾಡುವಂಥ ಪ್ರಯತ್ನ ಇದರಲ್ಲಿ ಅಡಗಿದೆ ಅಂತ ಹೇಳಿ ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ. ಆದರೆ ಮುಖ್ಯವಾಹಿನಿಗೆ ತಂದು ನಕ್ಸಲ್ ಎನ್ನುವ ಈ ಗುಂಪು ನಿರ್ನಾಮ ಆಗಬೇಕು, ನಕ್ಸಲ್ ಎನ್ನುವ ಪದ ಈ ರಾಜ್ಯದಿಂದ ಅಳಿಸಿ ಹೋಗಬೇಕು ಎನ್ನುವ ಕಾರಣಕ್ಕಾಗಿ ಇದು ಅನಿವಾರ್ಯ ಅಂತ ಸರ್ಕಾರ ಹೇಳ್ತಾ ಇದೆ. ಸೊ ಹೀಗಾಗಿ ನಕ್ಸಲರಿಗೆ ಬೇಕಾದಂಥ ಯೋಜನೆ, ಪ್ಯಾಕೇಜನ್ನು ಈಗಾಗಲೇ ಸರ್ಕಾರ ನಿರ್ಧ ನಿರ್ಧರಿಸಿದೆ. ಅವರ ಕುಟುಂಬಕ್ಕೆ ಧನ ಸಹಾಯವನ್ನು ಮಾಡೋದ್ರ ಮೂಲಕ ಮಾಜಿ ನಕ್ಸಲರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡೋದ್ರ ಮೂಲಕ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ತೀವಿ ಅನ್ನೋ ಭರವಸೆಯನ್ನು ಸರ್ಕಾರ ಕೊಟ್ಟಿತ್ತು. ಕೆಲವಷ್ಟು ಕಂಡೀಷನ್ಸ್ಗಳನ್ನು ಅವರು ಕೂಡ ಇಟ್ಕೊಂಡಿದ್ದಾರೆ, ಕೆಲವಷ್ಟು ಮನವಿಗಳನ್ನು, ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳ ಬಳಿಗೆ ಇವತ್ತು ಬರ್ತಾ ಇದ್ದಾರೆ. ಚಿಕ್ಕಮಗಳೂರಿನ ಕಾಡಿನಲ್ಲಿ ಅಲಿತಿದ್ದ ಅಂತ ಅಲಿತಾ ಇದ್ದಂಥ, ಅಡಗಿದ್ದಂಥ, ಆ ತಪ್ಪಲಿನಲ್ಲಿ ಮರೆಯಾಗಿ ಮರೆಮಾಚಿದ್ದಂಥ ಅಷ್ಟೂ ಜನರು ಕೂಡ ಈಗ ಬೆಂಗಳೂರಿಗೆ ಬಂದಿದ್ದಾರೆ. ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣಾದಲ್ಲಿದ್ದಾರೆ. ಹೀಗಾಗಿ ಕೃಷ್ಣಾದಲ್ಲಿ ಅತಿ ಹೆಚ್ಚಿನ ಬಂದೋಬಸ್ತಿದೆ. ಯಾವುದೇ ರೀತಿಯ ಒಬ್ಬ ವ್ಯಕ್ತಿಯೂ ಕೂಡ ಅನುಮಾನಾಸ್ಪದವಾಗಿ ನುಸುಳದಂತೆ ಭದ್ರತೆ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿಯೊಬ್ಬರನ್ನೂ ಕೂಡ ತಪಾಸಣೆ ಮಾಡಿಯೇ ಒಳಗೆ ಬಿಡುವಂಥ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಇದರ ಮಧ್ಯೆ ಬಹಳ ಅಲರ್ಟ್ ಆಗಿದೆ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಪೊಲೀಸ್ ಮಹಾನಿರ್ದೇಶಕರು, ಹೀಗೆ ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಕೂಡ ಇದ್ದಾರೆ. ಹೇಗೆ ಇದು ಈ ಮೀಟಿಂಗ್ ನಡೆಯುತ್ತೆ, ಜೊತೆಗೆ ಅವರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯ ಭರವಸೆ ಕೊಡುತ್ತೆ ಅನ್ನೋದನ್ನು ನೋಡಬೇಕಾಗಿದೆ.
ಎಸಿದೀಗ ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣಾಗೆ ಆಗಮಿಸಿದ್ದಾರೆ ಆರು ಜನ ನಕ್ಸಲೀಯರು. ಅವರನ್ನ ಈಗಲೇ ನಾವು ಮಾಜಿ ನಕ್ಸಲೀಯರು ಅಂತ ಹೇಳಕ್ಕಾಗೋದಿಲ್ಲ. ಸರ್ಕಾರ ಎಲ್ಲ ಪ್ರಕ್ರಿಯೆಗಳನ್ನ ಪೂರ್ಣ ಪೂರ್ಣಗೊಳಿಸಿದ ನಂತರದಲ್ಲಿ ಅವರನ್ನ ಮಾಜಿ ನಕ್ಸಲರು ಅಂತ ಕರಿಬೇಕಾಗತ್ತೆ. ಶಸ್ತ್ರ ಸಜ್ಜಿತ ಹೋರಾಟವನ್ನ ಕೈಬಿಟ್ಟು ಈಗ ಅವರು ನಾಡಿನ ನಾಗರಿಕರಂತೆ ನಾಗರಿಕ ಸಮಾಜದ ಮುಖ್ಯ ವಾಹಿನಿಗೆ ಬರುವಂಥ ಪ್ರಯತ್ನದಲ್ಲಿ ಬಹಳ ದೊಡ್ಡ ಯಶಸ್ಸು ಸಿಕ್ಕಿದೆ. ಹಕ್ಕಿಗಾಗಿ, ಬೇಡಿಕೆಗಳಿಗಾಗಿ ಹೋರಾಟ ಮಾಡುವಂಥ ಕಾನೂನುಬದ್ಧವಾದಂಥ ಹೋರಾಟ ಮಾಡಲಿಕ್ಕೆ ಎಲ್ಲ ಕಡೆಗಳಲ್ಲೂ ಅವಕಾಶ ಇದೆ. ಆದರೆ
ಸ್ಪಂದಿಸಿದಂಥ ನಮ್ಮ ಸಮಿತಿ, ನಕ್ಸಲ್ ಶರಣಾಗತಿಯ ಸಮಿತಿ ಅವರು ಕೂಡ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಮತ್ತು ಕಳೆದ ಅನೇಕ ವರ್ಷಗಳು ಈ ನಕ್ಸಲರನ್ನ ಕರ್ನಾಟಕದಲ್ಲಿ ನಕ್ಸಲ್ ಮುಕ್ತ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದಂಥ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಆರು ಜನ ನಕ್ಸಲರು ನಮ್ಮ ಸಮಿತಿಯವರ ಮತ್ತು ನಮ್ಮ ಹಿರಿಯ ಅಧಿಕಾರಿಗಳ, ಬಹಳ ಮುಖ್ಯವಾಗಿ ನಮ್ಮ ಮುಖ್ಯಮಂತ್ರಿಗಳ ಏನು ಕರೆಗೆ ಹೋಗೊಟ್ಟು ಸ್ಪಂದಿಸಿದ್ದಾರೆ. ಅವರು ಆರು ಜನರು ಕೂಡ ಇವತ್ತು ಇಲ್ಲಿ ಶರಣಾಗತರಾಗಿದ್ದಾರೆ ಎನ್ನುವುದನ್ನ ಇವತ್ತು ತಾವೆಲ್ಲ ಇವತ್ತು ಗಮನಿಸ್ತೀರಿ ಅಂದ್ಕೊಳ್ತೇನೆ. ಅದರ ಜೊತೆಯಲ್ಲಿ ಎಲ್ಲ ವಿಚಾರಗಳನ್ನು, ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ತಮಗೆ ಉದ್ದೇಶಿಸಿ ಮಾತನಾಡ್ತಾರೆ ಮತ್ತು ಮುಂದಿನ ಪ್ರಕ್ರಿಯೆ ಏನು ಅನ್ನೋದನ್ನು ಕೂಡ ನಾವು ಮುಂದೆ ಅದನ್ನು ತಿಳಿಸ್ತೇವೆ. ಹಾಗಾಗಿ ತಾವೆಲ್ಲ ಶಾಂತಿಯಿಂದ ಇವತ್ತು ಒಂದಷ್ಟು ಒಂದು ಸ್ವಲ್ಪ ಹೊತ್ತು ಇರಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮನ್ನು ಉದ್ದೇಶಿಸಿ ಹ್ಮ್ ಆ ಆ ಅವರಿಗೆ ಒಬ್ಬೊಬ್ಬರಿಗೆ ಕರೀತಾರಲ್ಲ, ಓಕೆ. ಸಮಿತಿಯವರು ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನ ಹೇಳ್ತಾರೆ.
ಹಾಂ,
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ನಕ್ಸಲೈಟ್ ಶರಣಾಗತಿ ಹಾಗೂ ಪುನರ್ವಸತಿ ಸಮಿತಿಯ ವತಿಯಿಂದ ಮುಖ್ಯವಾಗಿ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ.
ಪರಿಚಯ ಮಾಡ್ಕೊಳ್ಳಿ ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಅಂತ.
ಪರಿಚಯ ಮಾಡಿ.
ನಾಗರಿಕ ಸಮಾಜದ ಕಡೆಯಿಂದ ಸರ್ಕಾರ ರಚಿಸಿರುವಂತಹ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯ ಒಬ್ಬ ಸದಸ್ಯ ಮತ್ತು ಪಾರ್ವತೀಶ್ ಬಿಜಾಳೆ ಅವರು, ಇವರು ಕೂಡ ನಮ್ಮ ನಕ್ಸಲ್ ಪುನರ್ವಸತಿ ಸಮಿತಿಯ ಸದಸ್ಯ. ಬಿ ಶ್ರೀಪಾಲ್ ಅವರು, ಅವರು ಕೂಡ ಅದರ ಸದಸ್ಯರು. ಅದಲ್ಲದೆ ಸರ್ಕಾರಿ ಅಧಿಕಾರಿಗಳಿದ್ದಾರೆ. ಶಾಂತಿಗಾಗಿ ನಾಗರಿಕರ ವೇದಿಕೆಯ ಸದಸ್ಯರಾದ ನೂರ್ ಶ್ರೀಧರ್ ಅವರಿದ್ದಾರೆ.
ಅಲ್ಲಿ ಬಿ ಎಸ್ ಶ್ರೀಧರ್ ಅವರೆಲ್ಲ ಅಮ್ಮವರೆಲ್ಲ ಇದ್ದಾರೆ ಏನಾಗಿದೆ?
ಇನ್ನು ಹಲವು ಜನ ನಮ್ಮ ಶಾಂತಿಗಾಗಿ ನಾಗರಿಕರ ವೇದಿಕೆಯ ಪರವಾಗಿ ಬಂದಿರುವಂತಹ ತಾರಾ ಮೇಡಮ್ ಇದ್ದಾರೆ, ವಿಜಯ ಮೇಡಮ್ ಅವರಿದ್ದಾರೆ, ಕೆ ಎಲ್ ಅಶೋಕ್ ಅವರಿದ್ದಾರೆ, ನಗರಗೆರೆ ರಮೇಶ್ ಅವರಿದ್ದಾರೆ ಮತ್ತು ಪ್ರೊಫೆಸರ್ ವಿ ಎಸ್ ಶ್ರೀಧರ್ ಅವರಿದ್ದಾರೆ, ಬಿ ಟಿ ಲಲಿತನಾಯಕ್ ಅವರಿದ್ದರು, ಎನ್ ವೆಂಕಟೇಶ್ ಅವರಿದ್ದಾರೆ ಮತ್ತು ಇನ್ನೂ ಹಲವು ಜನ ನಾಗರಿಕ ಸಮಾಜದಿಂದ ನಮ್ಮ ಜೊತೆಗೆ ಸಹಕರಿಸಿದವರಿದ್ದಾರೆ.
ಲಲಿತಾ ನಾಯ್ಕ.
ನಾವು ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಯಾಕೆ ಧನ್ಯವಾದಗಳನ್ನು ಹೇಳ್ತಿದ್ದೀವಿ ಅಂತ ಹೇಳಿದರೆ, ಈ ಸಮಿತಿಯನ್ನು ಅವರು ರಚಿಸಿದ ನಂತರ ಒಂದು ಬಹಳ ಸಕಾರಾತ್ಮಕವಾಗಿರುವ ಪುನರ್ವಸತಿ ಯೋಜನೆಯನ್ನ ಅವರು ಮತ್ತು ಅವರ ಸಂಪುಟದ ಸಹೋದ್ಯೋಗಿಗಳು ರಚಿಸಿದರು. ನಮಗೆ ಆ ರೀತಿಯಾಗಿರುವಂತಹ ಒಂದು ಪ್ರೋತ್ಸಾಹವನ್ನು ಕೂಡ ಕೊಟ್ಟರು. ಅದಲ್ಲದೆ ಪೊಲೀಸ್ ಅಧಿಕಾರಿಗಳು ಮತ್ತು ಇಡೀ ಸರ್ಕಾರ, ಅದರ ಅಧಿಕಾರಿ ವರ್ಗ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿ ನಮ್ಮ ಮನವಿಗಳಿಗೆ ನಕ್ಸಲೈಟ್ ಸಮಸ್ಯೆ ಏನಿತ್ತು, ಕಾಡಿನಲ್ಲಿ ಹೋರಾಟ ಮಾಡ್ತಿದ್ದಂತ ಈ ಹೋರಾಟಗಾರರನ್ನ ಮುಖ್ಯವಾಹಿನಿಗೆ ತರಬೇಕು ಅನ್ನುವ ನಮ್ಮ ಪ್ರಯತ್ನ ಏನಿತ್ತು, ಆ ಪ್ರಯತ್ನಕ್ಕೆ ಹಲವು ಬಗೆಯ ನಾಗರಿಕ ಸಮಿತಿಗಳು ನಮಗೆ ಸಹಕರಿಸಿದರು. ಅದರಿಂದ ಇವತ್ತು ಯಶಸ್ವಿಯಾಗಿದೆ. ಕರ್ನಾಟಕದ ಕಾಡುಗಳಲ್ಲಿದ್ದಂತಹ ಕಟ್ಟಕಡೆಯ ಒಂದು ತಂಡ, ಸಶಸ್ತ್ರ ಹೋರಾಟದ ತಂಡ ಇವತ್ತು ಮುಖ್ಯವಾಹಿನಿಗೆ ಬಂದಿದೆ. ಆ ಮುಖ್ಯವಾಹಿನಿಗೆ ಬಂದ ನಂತರ ಈಗ ನಾವು ಅದನ್ನ ಸರ್ಕಾರದ ಏನು ಸುಪರ್ದಿಗೆ ಆರು ಜನ ಸದಸ್ಯರನ್ನ ನಾವು ವಹಿಸಿಕೊಡ್ತಾ ಇದ್ದೀವಿ. ಸರ್ಕಾರದವರು ಏನು ಮಾತನ್ನ ಕೊಟ್ಟಿದ್ರು ಅದರ ಪ್ರಕಾರವಾಗಿ ಅವರು ಪರಿಹಾರವನ್ನು ಕೊಡಬೇಕು. ಅವರು ಬಹಳ ಬೇಗ ನಾಡಿಗೆ ಬಂದು ಮುಖ್ಯವಾಹಿನಿಯಲ್ಲಿ ಇದ್ದು ಹೋರಾಟವನ್ನ ಮುನ್ನಡೆಸೋದಕ್ಕೆ ಅವಕಾಶಗಳು ಆಗುವ ರೀತಿಯಲ್ಲಿ ತಾವೆಲ್ಲರೂ ಕೂಡ ತುಂಬಾ ಸಹಕರಿಸಬೇಕು ಅಂತ ನಾನು ಪುನರ್ವಸತಿ ಸಮಿತಿಯ ಪರವಾಗಿ ಕೇಳಿಕೊಳ್ತಾ ಇದ್ದೀವಿ. ಹೂಗುಚ್ಛ ಕೊಡೋದ್ರ ಮುಖಾಂತರವಾಗಿ ನಾವು.